ಮೌನರಾಗ 9. ರಾತ್ರಿ ಊಟದ ಮೇಜಿನ ಬಳಿ ಅರಣಿ ಮತ್ತು ಮಹಾಲಕ್ಷ್ಮಿಯವರು ಹರಟೆ ಹೊಡಿತಾ ಇದ್ರು. ಅನೀಶ್ ತಲೆ ತಗ್ಗಿಸಿ ಉಣ್ತಿದ್ದ. ಧರಣಿ ಒಳಗಡೆ ಬಡಿಸಲು ತಯಾರಾಗ್ತಾ ಇದ್ಲು. ಮೆಡಿಕಲ್ ಕಾಲೇಜಿನಿಂದ ಬಂದ ಶಶಾಂಕ್ ಬ್ಯಾಗ್ ಎಸೆದು ನೇರವಾಗಿ ಅಣ್ಣನ ಮುಂದೆ ಬಂದು ನಿಂತ. ಅವನ ಕಣ್ಣುಗಳಲ್ಲಿ ಬೆಂಕಿ ಇತ್ತು. ಅಣ್ಣ, ನಿನಗೆ ನಾಚಿಕೆ ಅನ್ನೋದೇ ಆಗೋದಿಲ್ವಾ? ಶಶಾಂಕ್ ದನಿ ಇಡೀ ಮನೆಯಲ್ಲೇ ಪ್ರತಿಧ್ವನಿಸ್ತಾ ಇತ್ತು. ಮಹಾಲಕ್ಷ್ಮಿ ಗಾಬರಿಯಿಂದ ಎದ್ದು, ಏನೋ ಶಶಾಂಕ್, ಮನೆಗೆ ಬಂದವನೇ ಅಣ್ಣನಿಗೆ ಹೀಗೆ ಮಾತಾಡ್ತಿದೀಯಾ? ಮತ್ತೆ ಇನ್ನೇನು ಮಾಡಲಿ ಅಮ್ಮ, ನೆಂಟರ ಮುಂದೆ ತನ್ನ ಹೆಂಡತಿಯನ್ನು ಕೆಲಸದವಳು ಅಂತ ನೀನು ಪರಿಚಯಿಸಿದರೆ ಈ ಅಣ್ಣ ಬಾಯಿ ಮುಚ್ಕೊಂಡು ಕಾಫಿ ಕುಡಿತಾ ಇರ್ತಾನಲ್ಲ, ಇವನನ್ನು ಅಣ್ಣ ಅಂತ ಕರೆಯೋಕೆ ನನಗೆ ತುಂಬ ಅಸಹ್ಯ ಆಗ್ತಾ ಇದೆ. ಶಶಾಂಕ್ ಅನೀಶ್ನ ತಟ್ಟೆಯನ್ನು ಸರಿಸಿದ. ಅನೀಶ್ ಧ್ವನಿ ಏರಿಸ್ದ, ಶಶಾಂಕ್, ನಿನಗೆ ಗೊತ್ತಿಲ್ಲದಿರೋ ವಿಷಯದಲ್ಲಿ ಮೂಗು ತೂರ್ಸೋಕೆ ಹೋಗಬೇಡ. ಮನೆಯ ಶಾಂತಿ ಕೆಡುತ್ತೆ ಅಂತ ನಾನು ಸುಮ್ಮನಿದ್ದೀನಷ್ಟೆ. ಶಾಂತಿನ ಅಥವಾ ನಿನ್ನ ಹೇಡಿತನನ? ಶಶಾಂಕ್ ವ್ಯಂಗ್ಯವಾಗಿ ನಕ್ಕಿದ್ದ. ಹಿರಿಯರ ಮಗನಾಗಿ ಅಮ್ಮನ ಭಯಕ್ಕೆ ಬಿದ್ದು ನಿನ್ನ ಹೆಂಡತಿ ಆತ್ಮಗೌರವವನ್ನೇ ಹರಾಜಾಕ್ತಿದೀಯ. ಧರಣಿ ಅತ್ತಿಗೆ ಈ ಮನೆಗೆ ಬಂದದ್ದು ಕೆಲಸ ಮಾಡೋಕ್ಕಲ್ಲ, ನಿನ್ನ ಜೊತೆ ಬದುಕೋಕೆ, ಖುಷಿಯಾಗಿರೋಕೆ. ಅಮ್ಮ, ನೀನು ಮಾಡ್ತಿರೋದು ದೊಡ್ಡ ಪಾಪ. ಒಬ್ಬ ಡಾಕ್ಟರಾಗಿ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಮಾನಸಿಕ ಕಿರುಕುಳ ಕೊಡೋದು ಕೂಡ ಒಂದು ದೊಡ್ಡ ಕ್ರೈಮ್. ಮಹಾಲಕ್ಷ್ಮಿ ಕಣ್ಣೀರಾಕೋ ನಾಟಕ ಶುರು ಮಾಡೇ ಬಿಟ್ಲು. ನೋಡಿದ್ಯಾ ಅನೀಶ್, ಈ ಹುಡುಗಿ ಬಂದ ಮೇಲೆ ನಿನ್ನ ತಮ್ಮ ನಿನ್ನ ಮೇಲೆ ದನಿ ಎತ್ತ. ತಮ್ಮ ದನಿ ಎತ್ತಲ್ಲ ಅಮ್ಮ, ಸತ್ಯ ದನಿ ಎತ್ತಿದೆ, ಶಶಾಂಕ್ ಅಡುಗೆ ಮನೆಯ ಕಡೆ ನೋಡಿ ಹೇಳಿದ. ಧರಣಿ ಬಾಗಿಲ ಸದ್ದಿನಲ್ಲಿ ನಿಂತು ಇದನ್ನ ಕೇಳಿಸ್ಕೊಳ್ತಾ ಇದ್ಲು. ಅವಳ ಕಣ್ಣಲ್ಲಿ ಕೃತಜ್ಞತೆಯ ಹನಿಯಿತ್ತು. ಶಶಾಂಕ್ನ ಮಾತಿನಿಂದ ಸಿಟ್ಟಿಗೆದ್ದಿರುವಂತಹ ಹರಿಣಿ ಧರಣಿಯ ಮೇಲೆ ಸೇಡನ್ನು ತೀರಿಸ್ಕೊಳ್ಳೇಬೇಕು ಅಂತ ಹೊಂಚಾಕ್ತಿದ್ಲು. ಮರುದಿನ ಮಧ್ಯಾಹ್ನ ಧರಣಿ ಅಡುಗೆ ಮಾಡಿ ಸ್ನಾನಕ್ಕೆ ಹೋದಾಗ ಹರಿಣಿ ಸದ್ದಿಲ್ಲದೆ ಅಡುಗೆ ಮನೆಗೆ ನುಗ್ಗಿದ್ಲು. ಅವಳ ಕೈಯಲ್ಲಿದ್ದ ಉಪ್ಪಿನ ಜಾಡಿಯಿಂದ ಎರಡು ದೊಡ್ಡ ಚಮಚ ಉಪ್ಪನ್ನು ಸಾಂಬಾರಿಗೆ ಸುರಿದು ಏನೂ ತಿಳಿಯದವಳಂತೆ ಹೊರಬಂದಿದ್ಲು. ಊಟದ ಸಮಯದಲ್ಲಿ ಮಹಾಲಕ್ಷ್ಮಿ ಮೊದಲ ತುತ್ತು ಬಾಯಿಗಿಟ್ಟದ್ದೇ ವಾಕರಿಸಿದ್ದು. ಥೂ, ಇದೇನಿದು, ವಿಷ ಹಾಕ್ಬಿಟ್ಟಿದ್ಯಾ ಧರಣಿ? ಅನೀಶ್ ಕೂಡ ಸಾಂಬಾರು ರುಚಿ ನೋಡಿ ಮುಖ ಕಿವುಚಿದ್ದ. ಧರಣಿ, ಇವತ್ತು ಏನಾಗಿದೆ ನಿನಗೆ, ಇಷ್ಟು ಉಪ್ಪಾಕ್ತಿದೀಯಾ? ಹರಿಣಿ ಮಧ್ಯ ಪ್ರವೇಶಿಸಿದ್ಲು. ಅತ್ತೆ, ಅವಳಿಗೆ ನಮ್ಮ ಮೇಲೆ ತುಂಬ ಸಿಟ್ಟಿದೆ. ಶಶಾಂಕ್ ಬೆಂಬಲ ಕೊಟ್ಟಿದ್ದಕ್ಕೆ ಈಗ ನಮ್ಮನ್ನೆಲ್ಲ ಹೀಗೆ ಕಾಡಿಸ್ತಾ ಇದ್ದಾಳೆ ಅಂತ ಬಹುಶಃ ಅನಿಸುತ್ತೆ. ಬೇಕಂತಲೇ ಉಪ್ಪು ಸುರಿದಿದ್ದಾಳೆ ನೋಡಿ.
ಧರಣಿ ಗಾಬರಿಯಿಂದ ಸಾಂಬಾರು ರುಚಿ ನೋಡ್ತಾಳೆ. ಅವಳಿಗೆ ತಾನು ಅಷ್ಟು ಉಪ್ಪು ಹಾಕಿಲ್ಲ ಎಂಬುದು ಖಚಿತವಾಗಿಯೇ ಗೊತ್ತಿತ್ತು. ಅತ್ತೆ, ನಂಬಿ, ನಾನು ಸರಿಯಾಗಿಯೇ ಅಡುಗೆ ಮಾಡಿದ್ದು. ಯಾರೋ ಕೈ ಆಡಿಸಿದ್ದಾರೆ. ಯಾರು ಕೈ ಆಡ್ತಾರಿಲ್ಲಿ? ನಾನು ಅಥವಾ ಹರಿಣಿ? ಮಹಾಲಕ್ಷ್ಮಿ ತಟ್ಟೆ ತಳ್ಳಿದ್ರು. ನೋಡನೀಶ್, ನಿನ್ನ ಹೆಂಡತಿ ತನ್ನ ತಪ್ಪು ಒಪ್ಕೊಳ್ಳೋದು ಬಿಟ್ಟು ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾಳೆ. ಇವಳಿಗೆ ಇವತ್ತು ಊಟ ಇಲ್ಲ. ಮಾಡಿದ ಅಡುಗೆಯನ್ನೆಲ್ಲ ಇವಳೇ ತಿನ್ನಲಿ, ಇಲ್ಲದಿದ್ದರೆ ಚೆಲ್ಲಿ. ಅಮ್ಮ, ಸ್ವಲ್ಪ ಸಮಾಧಾನ ಮಾಡ್ಕೋ, ಅನೀಶ್ ಗೊಣಗಿದ್ದ. ನೀನು ಸುಮ್ಮನಿರು ಅನೀಶ್, ಮಹಾಲಕ್ಷ್ಮಿ ಗುಡುಗಿದ್ರು. ಇವಳ ಅಹಂಕಾರ ಮುಗಿಯೋವರೆಗೂ ಇವಳಿಗೆ ಈ ಮನೆಯಲ್ಲಿ ಸರಿಯಾದ ಮರ್ಯಾದೆ ಸಿಗಲ್ಲ. ನನಗಂತೂ ಈಕೆಯನ್ನು ತಂದ ಮೇಲೆ ನೆಮ್ಮದಿ ಅನ್ನೋದೇ ಇಲ್ಲದಾಗ ಆಗ್ಬಿಟ್ಟಿದೆ. ಛೇ. ಧರಣಿ ಮೌನವಾಗಿ ಅಡುಗೆ ಮನೆಯ ಕಟ್ಟೆಯ ಮೇಲೆ ಕುಳಿತುಕೊಂಡ್ಬಿಟ್ಲು. ಹರಿಣಿ ಬಾಗಿಲಲ್ಲಿ ನಿಂತು ತನ್ನ ನೀಳವಾದ ಉಗುರುಗಳನ್ನು ನೋಡುತ್ತಾ ತುಂಬ ಖುಷಿ ಪಡ್ತಾ ಇದ್ದಾಳೆ. ಧರಣಿಗೆ ಅರ್ಥವಾಯಿತು, ಈ ಮನೆಯಲ್ಲಿ ಉಪ್ಪು ಹೆಚ್ಚಾಗಿದ್ದು ಸಾಂಬಾರಿನಲ್ಲಿ ಮಾತ್ರ ಅಲ್ಲ, ಜನರ ಮನಸ್ಸಿನಲ್ಲೂ ಕಹಿ ತುಂಬಿ ತುಳುಕ್ತಾ ಇದೆ ಅಂತ. ಇಂತಹ ಕೆಲಸಗಳನ್ನೆಲ್ಲ ಯಾರು ತುಂಬ ಚಾಚು ತಪ್ಪದೆ ಮಾಡ್ತಾರೆ ಅನ್ನೋ ಅಸಮಾಧಾನ ಅವಳಿಗೆ ಇತ್ತು. ಆದರೂ ಕೂಡ ಆಕೆ ಏನೂ ಹೇಳುವಂತಿರಲಿಲ್ಲ. ಮನೆಯಲ್ಲಿ ಹಬ್ಬದ ಗದ್ದಲ ಮುಗಿದಿದ್ರೂ ಕೂಡ ಧರಣಿಯ ಮನಸ್ಸಿನಲ್ಲಿ ಮಾತ್ರ ತಳಮಳ ಅನ್ನೋದು ಇದ್ದೇ ಇತ್ತು. ಮಂಚದ ಮೇಲೆ ಕುಳಿತು ಕ್ಯಾಲೆಂಡರನ್ನು ಪಾಪ ನೋಡ್ತಾ ಇದ್ಲು. ಅವಳ ಕಣ್ಣುಗಳು ದಿನಾಂಕ 10ರ ಮೇಲೆ ಬಂದು ನಿಂತವು. ಅದು ಶ್ರಾವ್ಯಾಳ, ಅಂದರೆ ಅವಳ ಪ್ರೀತಿಯ ಪುಟ್ಟ ತಂಗಿಯ ಹುಟ್ಟುಹಬ್ಬ. ರಾತ್ರಿ ಅನೀಶ್ ಅಂಗಡಿಯಿಂದ ಬಂದಾಗ ಧರಣಿ ಅವಳ ಹತ್ತಿರ ಬಂದು ನಿಂತಳು. ಅವಳ ಮುಖದಲ್ಲಿ ಸಣ್ಣದೊಂದು ಮುಗುಳ್ನಗೆ ಇತ್ತು. ಎಲ್ಲವನ್ನ ಪಾಪ ಮರೆತಿದ್ಲು. ಅನೀಶ್ ಅವರೇ, ನಿಂಗೆ ನೆನಪಿದ್ಯಾ? ನಾಡಿದ್ದು 10ನೇ ತಾರೀಕು ಶ್ರಾವ್ಯಾಳ ಹುಟ್ಟುಹಬ್ಬ, ಧರಣಿ ಆಸೆಯಿಂದ ಕೇಳಿದ್ಲು. ಅನೀಶ್ ಬಟ್ಟೆ ಬದಲಿಸುತ್ತಾ ತಲೆ ಅಲ್ಲಾಡಿಸ್ತಾ, ಹೌದಾ? ಹೌದೌದು, ಶ್ರಾವ್ಯ ಅಲ್ವಾ? ಮರೆತೇ ಹೋಗಿತ್ತು. ಏನಾದರೂ ಮಾಡಬೇಕಾ? ಶ್ರಾವ್ಯಗೊಂದು ಒಳ್ಳೆ ಒಂದು ಜೊತೆ ಬಟ್ಟೆ ಕೊಡಿಸ್ಬೇಕು ಅಂತ ಆಸೆ ಇದೆ ಅನೀಶ್. ಅವಳ ಕಾಲೇಜಲ್ಲಿ ಫಂಕ್ಷನ್ ಕೂಡ ಇದೆಯಂತೆ. ನನಗಾಗಿ ನಾನು ಈವರೆಗೂ ಏನೂ ಕೇಳಿಲ್ಲ. ಆದರೆ ತಂಗಿಗಾಗಿ ಒಂದು ಸಣ್ಣ ಉಡುಗೊರೆ ತಗೋಬೇಕಾಗಿದೆ. ಧರಣಿಯ ಧ್ವನಿಯಲ್ಲಿ ನಿರೀಕ್ಷೆ ಇತ್ತು. ಅನೀಶ್ ಕೈಯಲ್ಲಿದ್ದ ಮೊಬೈಲನ್ನು ಕೆಳಗಿಟ್ಟು, ಸರಿ ಧರಣಿ, ಇರಲಿ, ಏನೋ ಒಂದು ತಗೊಳ್ಳೋಣ ಬಿಡು. ಮರುದಿನ ಬೆಳಗ್ಗೆ ಅನೀಶ್ ಮಹಾಲಕ್ಷ್ಮಿಯವರ ಹತ್ರ ಹೋಗಿ, ಅಮ್ಮ, ಧರಣಿ ತಂಗಿಯ ಬರ್ತ್ಡೇ ಇದೆಯಂತೆ, ಸ್ವಲ್ಪ ಹಣ ಬೇಕಿತ್ತು, ಒಂದು ಸೀರೆ ಅಥವಾ ಒಂದು ಡ್ರೆಸ್ ಕೊಡಿಸೋಕೆ ಅಂತ ಹೇಳ್ದ. ಅಷ್ಟೇ ಸಾಕಾಗಿತ್ತು. ಹಾಲ್ನಲ್ಲಿ ಕುಳಿತಿದ್ದ ಮಹಾಲಕ್ಷ್ಮಿಯವರ ಮುಖ ತೀರಾ ಗಂಭೀರವಾಯಿತು. ಅವರು ಕೈಯಲ್ಲಿದ್ದ ಅಡಿಕೆ ತಟ್ಟೆಯನ್ನು ಪಕ್ಕಕ್ಕಿಟ್ಟು ಮಗನನ್ನೇ ದಿಟ್ಟಿಸಿದರು. ಹಣಾನ? ಹಬ್ಬಕ್ಕ ತಾನೇ ಇಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ಈಗ ತಾನೇ ಹೊಸ್ದಾಗಿ ಉಡುಗೊರೆ ಕೊಡೋಕೆ ಹೋದರೆ ಮನೆ ನಡೆಯೋದು ಹೇಗೆ ಅನೀಶ್? ಮನೆ ಮುಳುಗೋಗುತ್ತೆ. ಹರಿಣಿ ಅಲ್ಲೇ ಸೋಫಾ ಮೇಲೆ ಕುಳಿತು ಮ್ಯಾಗಝೀನನ್ನು ಓದ್ತಾ ಇದ್ಲು.
ಅವಳು ವ್ಯಂಗ್ಯವಾಗಿ ನೋಡಿ ನಗ್ತಾ ಇದ್ದಾಳೆ. ನೋಡಿ ಅತ್ತೆ, ನಾವು ಮೊದಲೇ ಹೇಳಿಲ್ವಾ ಈ ಮನೆಯ ಮೇಲೆ ಧರಣಿಯ ಕಣ್ಣು ಬಿದ್ದು ಹೋಗಿದೆ ಅಂತ. ಈಗ ತಂಗಿ ಹುಟ್ಟುಹಬ್ಬ ಅಂತ ಹಣ ಕೇಳ್ತಾಳೆ, ಆಮೇಲೆ ಅವ್ರ ಅಪ್ಪನ ಹುಟ್ಟುಹಬ್ಬ ಅಂತ ಹೇಳ್ತಾಳೆ, ಮನೆ ಸಾಲ ತೀರ್ಸೋಕೆ ಅಂತ ಹಣ ಕೇಳ್ತಾಳೆ. ಹೌದರಣಿ, ನೀನು ಹೇಳೋದು ಸರಿ ಇದೆ, ಮಹಾಲಕ್ಷ್ಮಿ ಧ್ವನಿ ಏರಿಸಿದ್ರು. ಅನೀಶ್ ಮದುವೆಯಾದ ಮೇಲೆ ಹೆಂಡತಿ ಮನೆತನದ ಜವಾಬ್ದಾರಿಯು ನಿನ್ನ ತಲೆ ಮೇಲೆ ಹಾಕೋಕೆ ಅವಳು ಪ್ಲ್ಯಾನ್ ಮಾಡಿದ್ದಾಳೆ. ಮಗನ ಕಷ್ಟದ ದುಡ್ಡನ್ನು ಹೆಂಡತಿ ತನ್ನ ತವರು ಮನೆಗೆ ಸಾಗಿಸೋದು ಈ ಮನೆಯೆಲ್ಲ ನಡೆಯಲ್ಲ. ಅದೆಲ್ಲ ನನಗೆ ಇಡ್ಸೋಲ್ಲ. ನಾನು ಈ ಮನೆ ಯಜಮಾನಿ ಇದ್ದೀನಿ, ಇಂಥವಕ್ಕೆಲ್ಲ ನಾನು ಅವಕಾಶ ಕೊಡೋದೇ ಇಲ್ಲ. ಬಜೆಟ್ನಲ್ಲಿ ಇಂತಹ ಅನಗತ್ಯ ಖರ್ಚುಗಳಿಗೂ ಜಾಗ ಇಲ್ಲ. ಅನೀಶ್ ಹತಾಶೆಯಿಂದ ಹೇಳಿದ್ದ. ಅಮ್ಮ, ಬರೀ 1,000 ರೂಪಾಯಿ ಅಷ್ಟೇ ಅಮ್ಮ. ಒಂದು ರೂಪಾಯಿನೂ ಕೊಡಲ್ಲ ಕಣೋ ಅನೀಶ್. ಇವತ್ತು ಕೊಟ್ಟರೆ ನಾಳೆ ಅವರು ಇನ್ನೂ ಜಾಸ್ತಿ ಕೇಳ್ತಾರೆ. ಇದನ್ನು ನಾವು ಅಭ್ಯಾಸ ಮಾಡಬಾರ್ದು. ಈ ಮನೆಯ ಹಣ ಈ ಮನೆಯವರ ಸುಖಕ್ಕೆ ಮಾತ್ರ ಸೇರಬೇಕು. ಮಹಾಲಕ್ಷ್ಮಿ ಸಾರಾಸಗಟವಾಗಿ ನಿರಾಕರಿಸಿದರು. ಧರಣಿ ಎಲ್ಲ ಕೇಳಿಸ್ಕೊಂಡ್ಲು. ಅತ್ತೆಯ ಕಠಿಣ ಮಾತುಗಳಂತೂ ಅವಳ ಕಣ್ಣುಗಳಲ್ಲಿ ಬೆಂಕಿ ಇತ್ತು. ತನ್ನ ತಂಗಿಯ ಮೇಲಿನ ಪ್ರೀತಿ ಕೂಡ ಈ ಮನೆಯ ಅನಗತ್ಯ ಖರ್ಚು ಅಂತ ಹಣೆಪಟ್ಟಿ ಹೆಚ್ಚಿಸಿಕೊಂಡಿದ್ದು ಅವಳ ಆತ್ಮಗೌರವವನ್ನೇ ಕೆಣಕ್ಬಿಡ್ತು. ಅನೀಶ್ ರೂಮಿಗೆ ಬಂದಾಗ ಧರಣಿ ಅವನ ದಾರಿಯಲ್ಲೇ ನಿಂತಿದ್ಲು. ಅನೀಶ್ ಅವಳ ಕಣ್ಣುಗಳನ್ನು ನೋಡಲಾಗದೆ ತಲೆ ತಗ್ಗಿಸ್ದ. ಹಣ ಸಿಗ್ಲಿಲ್ವಾ ಅನೀಶ್? ಧರಣಿ ನೇರವಾಗಿ ಕೇಳಿದ್ಲು. ಅನೀಶ್ ತಟಪಡಿಸಿ, ಧರಣಿ, ಅಮ್ಮ ಸದ್ಯಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಶಶಾಂಕ್ ಮೆಡಿಕಲ್ ಕಾಲೇಜ್ ಫೀಸ್ ಬೇರೆ ಕಟ್ಟಬೇಕಂತೆ. ನೀನೇ ಹೋಗಿ ಅಮ್ಮನ ಹತ್ರ ಒಂದು ಮಾತು ಕೇಳು. ನೀನು ಕೇಳಿದರೆ ಕೊಡ್ತಾರೇನೋ. ಧರಣಿಯ ತುಟಿಗಳಲ್ಲಿ ಒಂದು ಕಹಿಯಾದ ನಗು ಮೂಡಿತ್ತು. ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳೋಕೆ ನಿಮ್ಗೆ ನಾಚಿಕೆ ಆಗಲ್ವಾ ಅನೀಶ್? ಅಂಗಡಿಯ ಗಲ್ಲಾಪೆಟ್ಟಿಗೆ ನಿಮ್ಮ ಕೈ ಕೆಳಗಿದೆ, ಆದರೂ ಅಮ್ಮನ ಪರ್ಮಿಷನ್ ಇಲ್ಲದೆ ಒಂದು ರೂಪಾಯಿ ತೆಗೆಯೋ ಯೋಗ್ಯತೆ ನಿಮಗಿಲ್ವಾ? ಅಂದರೆ ನನ್ನನ್ನು ಅವ್ರ ಮುಂದೆ ನಿಲ್ಲಿಸಿ ನೀವು ತಪ್ಪಿಸ್ಕೊಳ್ತಾ ಇದ್ದೀರಲ್ವಾ? ಧರಣಿ, ಪ್ಲೀಸ್ ಅರ್ಥ ಮಾಡ್ಕೋ. ನನಗೆ ಎಲ್ಲವೂ ಅರ್ಥವಾಗಿದೆ ಅನೀಶ್. ನಿಮ್ಮಿಂದ ಏನೂ ಸಾಧ್ಯವಿಲ್ಲ ಅಂತ ಗೊತ್ತಾದ ಮೇಲೆ ನನ್ನ ದಾರಿ ನಂದು ನಾನೇ ಹುಡುಕ್ಕೊಳ್ಬೇಕಾಗತ್ತೆ. ಆದರೆ ನೆನಪಿಡಿ, ಇದು ನಾನು ಅತ್ತೆಯ ಮುಂದೆ ಕೈ ಚಾಚುತ್ತಿರುವುದು ನನಗಾಗಲ್ಲ, ನನ್ನ ತಂಗಿಯ ಮೇಲಿನ ಪ್ರೀತಿಗಾಗಿ. ಆ ಕೈಯನ್ನು ಅವರು ಹೇಗೆ ಕತ್ತರಿಸ್ತಾರೆ ಅಂತ ನಾನು ನೋಡ್ತೀನಿ. ಧರಣಿ ದೃಢವಾಗಿ ಹೆಜ್ಜೆಯನ್ನಿಟ್ಟು ಮಹಾಲಕ್ಷ್ಮಿಯವರ ಕಡೆಗೆ ನಡೆದ್ಲು. ಅನೀಶ್ ಮಾತ್ರ ತನ್ನ ಹೇಡಿತನದ ಭಾರವನ್ನು ಹೊರಲಾಗದೆ ಮಂಚದ ಮೇಲೇ ಕುಳಿತುಬಿಟ್ಟ. ಮಹಾಲಕ್ಷ್ಮಿಯವರು ಪೂಜಾ ಕೋಣೆಯ ಮುಂದೆ ಕುಳಿತು ಹೂವನ್ನು ಪೋಣಿಸ್ತಾ ಇದ್ರು. ಧರಣಿ ಅತ್ತೆಯ ಹತ್ರ ಹೋಗಿ ನಿಂತ್ಕೊಂಡ್ಳು. ಅವಳ ಕೈಗಳು ನಡುಗ್ತಾ ಇದ್ವು. ಆದರೆ ದನಿಯನ್ನು ದೃಢವಾಗಿಟ್ಕೊಳ್ಳಲು ಪ್ರಯತ್ನ ಮಾಡ್ತಾನೇ ಇದ್ಲು. ಯಾಕಂದರೆ ಇವರನ್ನು ಹೀಗೆ ಬಿಟ್ಟರೆ ತನ್ನ ತಲೆಯ ಮೇಲೆ ಹತ್ತಿ ಕುಳಿತುಕೊಳ್ತಾರೆ ಅನ್ನೋದು ಅವಳಿಗೆ ಯಾವತ್ತೋ ಗೊತ್ತಾಗಿತ್ತು.
ಅತ್ತೆಯವರೇ, ಶ್ರಾವ್ಯಾಳ ಹುಟ್ಟುಹಬ್ಬಕ್ಕೆ ಒಂದು 100 ರೂಪಾಯಿ ಬೇಕಾಯಿತು, ಅವಳಿಗೆ ಒಂದು ಸಣ್ಣ ಉಡುಗೊರೆ ತಗೋಬೇಕು ಅಂತ. ಮಹಾಲಕ್ಷ್ಮಿ ಹೂ ಕಟ್ಟುವುದನ್ನು ನಿಲ್ಲಿಸಿ ಧರಣಿಯನ್ನು ಮೇಲಿನಿಂದ ಕೆಳಗೆ ನೋಡಿದ್ರು. 500 ರೂಪಾಯಿನ? ಗಂಡನನ್ನು ಕೇಳಿದರೆ ಅವನು ಅಮ್ಮನನ್ನು ಕೇಳು ಅಂದ. ಪಾಪ ಮಗನಿಗೆ ಅಮ್ಮನ ಕಷ್ಟ ಗೊತ್ತಿದೆ. ನಿನಗೆ ಮಾತ್ರ ಬರೀ ತವರು ಮನೆ ಹಂಬಲ. ಅಷ್ಟರಲ್ಲಿ ಹರಿಣಿ ಅಲ್ಲಿಗೆ ಬಂದು ಸೋಫಾ ಮೇಲೆ ಒರಗಿದ್ಲು. ಅತ್ತೆ, ಪಾಪ ಕೊಡಿ, ಅವಳ ತವರು ಮನೆಯಲ್ಲಿ ಒಂದು ಹೊಸ ಬಟ್ಟೆ ನೋಡೋದು ಹಬ್ಬದ ದಿನ ಮಾತ್ರ ಅನ್ಸುತ್ತೆ. ಬಡತನ ಅಂದರೆ ಸುಮ್ಮನೆನಾ? ಹೀಗೆ ಏನಾದರೂ ತುಂಬ ಆಸೆಗಳನ್ನು ಕೊಟ್ಟಿರ್ತಾರೆ ಬಡವರಿಗೆ. ನಮ್ಮನೆಗೆ ಬಂದ ಮೇಲಾದರೂ ಅವಳು ಒಂದು ಡ್ರೆಸ್ಸನ್ನು ನೋಡಲಿ ಬಿಡಿ. ಧರಣಿಯ ಮುಖ ಕೆಂಪಾಯಿತು. ಹರಿಣಿ ಅಕ್ಕ, ನನ್ನ ಬಡತನದ ಬಗ್ಗೆ ನೀವು ಮಾತಾಡಬೇಡಿ. ನಾನು ಕೇಳಿದ್ದು ನನ್ನ ಗಂಡನ ದುಡಿಮೆಯಲ್ಲಿ ಒಂದು ಸಣ್ಣ ಭಾಗ ಅಷ್ಟೆ. ಮಹಾಲಕ್ಷ್ಮಿ ಕೈಲಿದ್ದ ಹೂವಿನ ದಾರವನ್ನು ಪಕ್ಕಕ್ಕೆಸೆದ್ರು. ನಿನ್ನ ಗಂಡನ ದುಡಿಮೆ ಈ ಮನೆ ಆಸ್ತಿ. ನಿನ್ನ ತಂಗಿಗೆ ಬಟ್ಟೆ ಕೊಡಿಸೋಕೆ ನಾನೇನು ಧರ್ಮಛತ್ರ ತಂದಿದ್ದೀನ? ನಿಮ್ಮಪ್ಪನಿಗೆ ಯೋಗ್ಯತೆ ಇಲ್ವಾ ಅಂದಮೇಲೆ ಇಷ್ಟೊಂದು ಹಂಬಲ ಯಾಕೆ? ಅತಿ ಆಸೆ ಗತಿಗೇಡು ಅಂತ ಸುಮ್ಮನಿರು. ಹಣ ಕೊಡೋಕೆ ಸಾಧ್ಯ ಇಲ್ಲ. ಅದು ಆ ಮನೆಯ ಜವಾಬ್ದಾರಿ. ಆ ಮನೆಯ ಮಕ್ಕಳಿಗೆ ಆ ಮನೆಯ ತಂದೆ ತಾಯಿ ಕೊಡಿಸ್ತಾರೆ. ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ ಇಲ್ಲಿ ನನ್ನ ಹತ್ರ ಬಂದಿದ್ಯಾ? ಧರಣಿ ಅತ್ತೆಯ ಕಣ್ಣುಗಳನ್ನೇ ದಿಟ್ಟಿಸಿದ್ಲು. ಹಣ ಕೊಡಲ್ಲ ಅಂದರೆ ಪರವಾಗಿಲ್ಲ ಅತ್ತೆ, ಆದರೆ ಹೆತ್ತವ್ರ ಯೋಗ್ಯತೆ ಬಗ್ಗೆ ಮಾತಾಡಬೇಡಿ. ತಂಗಿಯ ಮುಖದಲ್ಲಿ ಒಂದು ನಗು ನೋಡೋಕೆ ಬಯಸೋದು ಅತಿ ಆಸೆ ಅನಿಸಿದರೆ ಆ ಆಸೆ ತೀರಿಸ್ಕೊಳ್ಳೋದು ನನಗೆ ಗೊತ್ತು. ಧರಣಿ ರೂಮಿಗೆ ಬಂದು ತನ್ನ ಸಣ್ಣ ಪೆಟ್ಟಿಗೆಯನ್ನು ತೆಗೆದ್ಲು. ಅದರಲ್ಲಿ ಅವಳ ತಾಯಿ ಮದುವೆಗೆಂದು ಮಾಡಿಸಿದ್ದ ಒಂದು ಸಣ್ಣ ಚಿನ್ನದ ಸರವಿತ್ತು. ಅದು ಅವಳ ತಾಯಿಯ ಕೊನೆಯ ಗುರುತು. ಧರಣಿಯ ಕಣ್ಣುಗಳು ತುಂಬಿ ಬಂದವು. ಅಮ್ಮ, ಸಾರಿ. ಶ್ರಾವ್ಯಾಳ ಸಂತೋಷಕ್ಕಾಗಿ ನಿನ್ನ ನೆನಪನ್ನು ನಾನು ಮಾರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಆದರೆ ಪ್ರೀತಿ ಇಲ್ಲದೆ ಇರೋ ಈ ಮನೆಯಲ್ಲಿ ಹಣದ ಹಂಗ್ನಲ್ಲಿ ಬದುಕೋದಕ್ಕಿಂತ ನಿನ್ನ ಹತ್ತಿರ ಇರೋದನ್ನು ಕಳೆದುಕೊಂಡು ಸ್ವಾಭಿಮಾನದಿಂದ ಇರೋದು ಮೇಲು ಅಂತ ಅನಿಸುತ್ತೆ. ಧರಣಿ ಸರವನ್ನು ತನ್ನ ಕೈಚೀಲದಲ್ಲಿ ಇಟ್ಕೊಂಡ್ಲು. ರೂಮ್ನಿಂದ ಹೊರಬರುವಾಗ ಅನೀಶ್ ಕೂಡ ಎದುರಾದ. ಧರಣಿ, ಎಲ್ಲಿಗೆ ಹೊರಟಿದ್ದೀಯ? ಅನೀಶ್ ಕೇಳಿದ. ಅಂಗಡಿಗೆ ಹೋಗಿ ಬರ್ತೀನಿ ಅನೀಶ್, ತಂಗಿಗಾಗಿ ಒಂದು ಉಡುಗೊರೆ ತರಬೇಕು. ಧರಣಿಯ ಧ್ವನಿ ಶೀತಲವಾಗಿತ್ತು. ಹಣ ಎಲ್ಲಿಂದ ಬಂತು? ಗಂಡನಾದವನು ಕೊಡದಿದ್ದ ಮೇಲೆ ಗಂಡಸಿನ ಮರ್ಯಾದೆ ಕಾಪಾಡೋಕೆ ಹೆಣ್ಣು ತನ್ನ ಒಡವೆ ಮಾರೋದು ನಮ್ಮ ದೇಶದ ಸಂಪ್ರದಾಯ ಅಲ್ವಾ ಅನೀಶ್? ನೀವು ನಿಮ್ಮಮ್ಮನ ಬಜೆಟ್ ಉಳಿಸ್ಕೊಳ್ಳಿ, ನಿಮ್ಮಮ್ಮನ ಪ್ರೀತಿ ಉಳಿಸ್ಕೊಳ್ಳಿ, ನಾನು ನನ್ನ ತಂಗಿ ಪ್ರೀತಿ ಉಳಿಸ್ಕೊಳ್ಬೇಕಲ್ಲ. ಅನೀಶ್ಗೆ ಏನು ಹೇಳಬೇಕಂತಾನೆ ತಿಳಿಲಿಲ್ಲ. ಧರಣಿ ವೇಗವಾಗಿ ಮನೆಯಿಂದ ಹೊರ ನಡೆದ್ಲು. ಆದರೆ ಅವಳ ಹಿಂದೆ ಹರಿಣಿ ಚೂಪಾದ ಕಣ್ಣುಗಳೊಂದಿಗೆ ಹಿಂಬಾಲಿಸ್ತಾ ಇದ್ಲು ಎಂಬ ಅರಿವು ಅವಳಿಗಿರಲಿಲ್ಲ. ಧರಣಿ ಜ್ಯುವೆಲರಿ ಅಂಗಡಿಯಿಂದ ಹೊರಬಂದಾಗ ಅವಳ ಕೈಯಲ್ಲಿ ಒಂದು ಪುಟ್ಟ ಬಟ್ಟೆಯ ಚೀಲ, ಸ್ವಲ್ಪ ಹಣ ಇತ್ತು. ಅವಳು ಮನೆಗೆ ಬಂದ ತಕ್ಷಣ ಮಹಾಲಕ್ಷ್ಮಿಯವರು ಹಜಾರದಲ್ಲಿ ರುದ್ರಾವತಾರ ತಾಳಿ ಒಳ್ಳೆ ಮಹಾಕಾಳಿಯ ರೀತಿ ಕುಳಿತಿದ್ರು. ಹಾಗೆ ಪಕ್ಕದಲ್ಲಿ ಹರಿಣಿ ಕೂಡ ಏನೋ ಪಿಸುಗುಡ್ತಾನೇ ಇದ್ಲು. ಬಂದ್ಯಾ ಮಹಾರಾಣಿ, ಎಲ್ಲಿಗೆ ಹೋಗಿದ್ದೆ? ಮಹಾಲಕ್ಷ್ಮಿ ಜೋರಾಗಿ ಗರ್ಜಿಸಿದರು.
ಮಹಾಲಕ್ಷ್ಮಿ, ತಂಗಿಗೆ ಉಡುಗೊರೆ ತರಲು ಹೋಗಿದ್ದೆ ಅತ್ತೆ. ದುಡ್ಡು ಎಲ್ಲಿಂದ ಬಂತು? ಅನೀಶ್ ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ, ನಿನ್ನ ಹತ್ರ ಇಲ್ಲ ಅಂದಮೇಲೆ ಈ ಮನೆಯ ಒಡವೆ ಏನಾದರೂ ಕಳಗೆಳೆತನ ಮಾಡಿದ್ಯಾ ಹೇಗೆ? ಮಹಾಲಕ್ಷ್ಮಿಯವರ ಮಾತು ಕೇಳಿ ಧರಣಿ ಬೆಚ್ಚಿ ಬಿದ್ಲು. ಹರಣಿ ಮಧ್ಯೆ ಬಾಯಿ ಹಾಕಿದ್ಲು. ಅತ್ತೆ, ನಾನು ನೋಡ್ತೀನಿ ಅತ್ತೆ, ಇವಳು ಜ್ಯುವೆಲ್ರಿ ಅಂಗಡಿಗೆ ಹೋಗಿದ್ಲು. ಅತ್ತೆ ಕೊಟ್ಟಿರೋ ಒಡವೆಗಳನ್ನು ಏನಾದರೂ ಮಾರು ಬಂದಿದ್ದಾಳ ಅನಿಸುತ್ತೆ. ಇವಳ ಬ್ಯಾಗ್ ಚೆಕ್ ಮಾಡಿ ಅತ್ತೆ. ಧರಣಿ ತನ್ನ ಬ್ಯಾಗನ್ನು ಎದೆಗೆ ಬಿಗಿಯಾಗಿ ಹಿಡಿದುಕೊಂಡ್ಳು. ಇದು ನನ್ನ ವೈಯಕ್ತಿಕ ವಿಚಾರ, ನಾನೇನು ಕಳ್ಳತನ ಮಾಡಿಲ್ಲ. ಮಹಾಲಕ್ಷ್ಮಿ ಎದ್ದು ಬಂದು ಧರಣಿಯ ಕೈಯಿಂದ ಬ್ಯಾಗನ್ನು ಕಿತ್ಕೊಂಡ್ರು. ಒಳಗೆ ನೋಡಿದಾಗ ಸರ ಮಾರಿದ ರಸೀದಿ ಸಿಕ್ಕಿತು. ನೋಡು ಅನೀಶ್, ನಿನ್ನ ಹೆಂಡತಿ ಈ ಮನೆಯ ಮರ್ಯಾದೆಯನ್ನು ಯಾವ ರೀತಿ ಹರಾಜಾಕ್ತಿದ್ದಾಳೆ ಅಂತ. ಒಡವೆ ಮಾರೋ ಪರಿಸ್ಥಿತಿ ಬಂದಿದೆಯಾ ನಿನಗೆ? ಅನೀಶ್ ಆ ರಸೀದಿಯನ್ನು ನೋಡಿ ಧರಣಿಯ ಕಡೆ ಆಕ್ರೋಶದಿಂದ ತಿರುಗಿದ್ದ. ಧರಣಿ, ಯಾಕೆ ಹೀಗೆ ಮಾಡಿದ್ದೆ? ಏನಾಗಿದೆ ನಿನಗೆ? ಅಮ್ಮನ ಮುಂದೆ ನನ್ನ ತಲೆ ತಗ್ಗಿಸುವಂತೆ ಮಾಡೋಕೆ ನಿನಗೆ ಅಷ್ಟು ಹಠನಾ? ಧರಣಿ ದಂಗಾಗಿ ಹೋದ್ಲು. ಅನೀಶ್, ಅದು ನನ್ನ ಅಮ್ಮ ಕೊಟ್ಟ ಸರ, ನನ್ನ ಸ್ವಂತ ಒಡವೆ, ಹಾಗಾಗಿ ಮಾರಿದ್ದೀನಿ. ಯಾರ್ದೂ ಆಗಿರಲಿಲ್ಲ. ಈ ಮನೆ ಸೊಸೆ ಒಡವೆ ಮಾರಿದರೆ ಊರಿನವ್ರು ಏನಂತಾರೆ? ನನ್ನ ಅಂಗಡಿಯ ಮರ್ಯಾದೆ ಏನಾಗಬೇಡ? ಬರೀ ಒಂದು 500 ರೂಪಾಯಿಗಾಗಿ ಇಷ್ಟೆಲ್ಲ ರಾದಾಂತ ಮಾಡಬೇಕಿತ್ತ? ಅನೀಶ್ ಅವಳನ್ನು ಎಲ್ಲರ ಮುಂದೆ ಗದರಿಸ್ತಾನೆ. ಧರಣಿಯ ಕಣ್ಣುಗಳು ಕೆಂಪಗಾದವು. ಒಂದು 500 ರೂಪಾಯಿ ಕೊಡೋಕೆ ಯೋಗ್ಯತೆ ಇಲ್ಲದ ನೀವು ಮರ್ಯಾದೆ ಬಗ್ಗೆ ಮಾತಾಡ್ತೀರಾ ಅನೀಶ್? ಅಮ್ಮನಿಗೆ ಹೆದರಿ ನೀವು ನನ್ನ ತಂಗಿ ಆಸೆಯನ್ನು ಕೊಂದ್ರಿ. ಇಂದು ನಾನು ಒಡವೆ ಮಾರಿದ್ದು ತಪ್ಪಲ್ಲ. ನಿಮ್ಮಂತಹ ಅಸಹಾಯಕ ನನ್ನ ಗಂಡನನ್ನು ಮದುವೆಯಾಗಿದ್ದು ಖಂಡಿತ ನನ್ನ ದೊಡ್ಡ ತಪ್ಪು. ಬಾಯಿ ಮುಚ್ಚು. ಅನೀಶ್ ಕೈ ಎತ್ತಿದ್ರೂ ಹೊಡಿಲಿಲ್ಲ. ಆದರೆ ಆ ದರ್ಪ ಧರಣಿಯ ಮನಸ್ಸನ್ನು ಚೂರು ಮಾಡಿತು. ಧರಣಿ ಹಣ ಮತ್ತು ಉಡುಗೊರೆಯನ್ನು ಎತ್ಕೊಂಡು ಮೆಟ್ಟಿಲತ್ತಿದ್ಲು. ಹಾಲ್ನಲ್ಲಿ ಮಹಾಲಕ್ಷ್ಮಿ ಮತ್ತು ಹರಿಣಿಯ ವಿಜಯದ ನಗು ಅತೀಂದ್ರಿಯವಾಗಿ ಕೇಳಿಸ್ತಾ ಇತ್ತು. ಧರಣಿಗೆ ಅರ್ಥವಾಯಿತು, ಈ ಮನೆಯಲ್ಲಿ ಕಳ್ಳತನವಾದದ್ದು ಒಡವೆಯಲ್ಲ, ಅವಳ ನಂಬಿಕೆ ಮತ್ತು ಪ್ರೀತಿ ಅಂತ. ಈ ರೀತಿ ಇಷ್ಟು ಕಠೋರವಾಗಿ, ಅದರಲ್ಲೂ ಈ ಒಂದು ನೆಲದಲ್ಲಿ ಇಂತಹ ಅತ್ತೆಯರು, ವಾರ್ಗಿತಿಯರು ಎಲ್ಲರೂ ಕೂಡ ಇದ್ದಾರೆ. ಈ ರೀತಿ ಪ್ರೀತಿಯಿಂದ ಬದುಕಬೇಕು ಅಂತ ಬಂದ ಹೆಣ್ಣು ಮಕ್ಕಳನ್ನು ತುಂಬ ಅತಿರೇಕವಾಗಿ ಕೆಳಗೆ ತುಳಿಯುವಂತಹ ಜನ ಇದ್ದಾರೆ. ಇಂತಹ ಜನಗಳು ನಮ್ಮ ನಡುವೆನೂ ಇರ್ತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೆಂಬರ್ಸ್ಗೆ ಈ ಕತೆ 24 ಗಂಟೆ ಮುಂಚಿತವಾಗಿ ಸಿಗುತ್ತೆ. ಧನ್ಯವಾದಗಳು. ನಮ್ಮ ಚಾನಲ್ಗೆ ನೀವು ಇನ್ನೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ನಿಮಗೆ ತಕ್ಷಣ ಕತೆ ಬಂದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.